ಸರ್, ನಾವು ಇವತ್ತು ಮೀಟಿಂಗ್ ಇತ್ತು ಕೆಸ್ತೂರು ಪಂಚಾಯತಿಯಲ್ಲಿ, ಎಲ್ಲ ಮೀಟಿಂಗ್ ಅಟೆಂಡು ಮಾಡೋಣ ಅಂತ ಬಂದ್ವಿ. ಆದರೆ ಅಧ್ಯಕ್ಷನ ಮೇಲೆ ನಮ್ಗೆ ಯಾರಿಗೂ ವಿಶ್ವಾಸ ಇಲ್ಲ, ಆದ್ದರಿಂದ ಯಾರೂ ಕೋರಮ್ ಕೊಟ್ಟಿಲ್ಲ. ನಾವು 17 ಜನರಲ್ಲಿ ಇಬ್ಬರು ಮಾತ್ರ ಬಂದು, ಇನ್ನು 15 ಜನನು ನಮ್ಗೆ ಅವನು ಅಧ್ಯಕ್ಷ ನಮಗೆ ಬೇಡ, ಅವ್ನು ಸರಿ ಇಲ್ಲ, ಪಂಚಾಯತಿ ಸರಿಯಾಗಿ ನಡೆಸ್ತಾ ಇಲ್ಲ, ಯಾರನ್ನೂ ಸರಿಯಾಗಿ ಮಾತಾಡ್ತಾ ಇಲ್ಲ ಅಂದ್ಬಿಟ್ಟು ನಾವು ಅವನ್ನ ಇವತ್ತು ವಿಶ್ವಾಸ ಇಲ್ಲ ಅಂತ ಹೇಳಿ ಹೇಳಿಕೆ ಕೊಡ್ತಾಯಿದ್ದೀವಿ.
ಅವ್ರ ಹೆಸರೇನು ಸರ್?
ರಮೇಶ್ ಅಂತ ಹೇಳಿದ್ರು, ಕೆಸ್ತೂರು ಪಂಚಾಯತಿ ಅಧ್ಯಕ್ಷ ಆಗಿದ್ದ.
ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ನಿಮ್ಗೆ ಯಾಕೆ ವಿಶ್ವಾಸ?
ಮಾತು ತಪ್ಪಿದ ಅಧ್ಯಕ್ಷ ಅಂತ ನಾವೇ ಎಲ್ಲ ಟೈಟು ಕೊಟ್ಬಿಡೋರೆ ಜನನೇ.
ಹಾಂ ಹಾಂ
ಯಾಕೆಂದರೆ ಅವನು ಆಗ್ಬೇಕಾದ್ರೆ 6 ತಿಂಗಳ ಅಧ್ಯಕ್ಷ ಆಗ್ತೀನಿ ಅಂತ ಎಲ್ಲರನ್ನೂ ಕೈ ಕಾಲು ಹಿಡ್ಕೊಂಡು ಆದ. ನಾವು ಎಲ್ಲರೂ ಪಾಪ ಒಪ್ಪಿ ಫ್ರೆಂಡ್ಶಿಪ್ಪಲ್ಲಿ ಮಾಡೀವಿ.
ಶಾಸಕರ ಮುಂದೆ.
ಆದರೆ ಅವನಿಗೆ ನಾನೇ ಅಧ್ಯಕ್ಷ ಆಗಿರಬೇಕು, ಇನ್ನೊಬ್ಬ ಆಗೋದು ಬೇಡ ಅಂತ ಅವನು ಓಟಾಗಿದ್ದಾನೆ. ಇವಾಗೂ ಮುಂದೆ ಬರಬೇಕು ಅಂತ ಅವನು ಓದ್ತಾನೆ, ಆದರೆ ನಾವು ಯಾರೂ ಮುಂದುವರ್ಸೋಕೆ ಬಿಡಲ್ಲ,
ನಿಮ್ಮ ಸಮಸ್ಯೆಗಳು ಹೇಳ್ಕೊಳಕ್ಕೆ ಹೋದ್ರೆ ಯಾವ ರೀತಿ ಸಂಬಂಧ ಮಾಡ್ತಾರೆ?
ಯಾವುದು ಸ್ಪಂದಿಸಲ್ಲ.
ಹಾಂ
5 ಜನ ಕರೀತಾನೆ ಮೀಟಿಂಗ್ಗೆ, 5 ಜನ ಕರೆಯಲ್ಲ, ಎಲ್ಲರನ್ನು ದೂರ ಮಾಡ್ತಾನೆ ಅವನು.
ಸ್ಪಂದಿಸೋದು ಇಲ್ಲ.
ಅವನದೇ ನಂದೇ ರಾಜಕಾರಣ ನಡೆಯೋದು, ಇನ್ಯಾರು ನಡೆಯಲ್ಲ ಅನ್ನೋ ಒಂದು ಧೋರಣೆ ಅಷ್ಟೇ.
ಏನು ಕಾರಣ?
ಈ ಅಧ್ಯಕ್ಷನ ಪಾಪ ಏನೋ ಅವತ್ತು ನಾವು ಎಲ್ಲರೂ ಸೇರಿ ಮಾಡೀವಿ.
ಅಧ್ಯಕ್ಷ ಹೆಸರು?
ಉಪಾಧ್ಯಕ್ಷ ಸೋತಿದ್ದ, ಬಂದ ಹತ್ತು ಸುರಿದು ನಾಟಕ ಆಡ್ದ, ಇರಲಿ ಅಂದ್ಬಿಟ್ಟು ಪಾಪ ಅಯ್ಯೋ ಅಂತ ಏನೋ ನಾವು ಇರಲಿ, ಯಾವ ಶಾಶ್ವತ ಇಲ್ಲಿ ಅಂದ್ಬಿಟ್ಟು ಪಾಪ ಕರ್ಕೊಂಬಂದು ಅಧ್ಯಕ್ಷನ ಮಾಡೀವಿ. 6 ತಿಂಗಳು ಅಂತ ಮಾತಾಡೀವಿ. 6 ತಿಂಗಳು ಮುಗೀತು. 7 ತಿಂಗಳಿಗೂ ನಾವು ಬಂದು ಮೀಟಿಂಗ್ ಅಟೆಂಡ್ ಆದ್ವಿ. 8ನೇ ತಿಂಗಳ ರಾಜೀನಾಮೆ ಕೇಳೋಕೆ ಶುರು ಮಾಡೀವಿ. ನೋಡಿರಿ, ಆ ರಾಜೀನಾಮೆ ಕೇಳುತ್ತಿದ್ದಂಗೆ ನಮ್ಮ ಹತ್ರ ಬಿಟ್ಬಿಟ್ಟ, ನಮ್ಮನ್ನು ಮಾತಾಡ್ಸೋದು ಬಿಟ್ಬಿಟ್ಟ, ನಮ್ಮನ್ನು ಕರೆಯೋದು ಬಿಟ್ಬಿಟ್ಟ, ಒಂದು ಸಭೆ ಸಮಾರಂಭಕ್ಕೆ ಕರೆಯೋದು ಬಿಟ್ಬಿಟ್ಟ, ಏನಕ್ಕೂ ಕರೆಯಲ್ಲ. ಅವನೇ ಬಂದದು, ಅವನೇ ಹಿಟ್ಲರ್ ಥರ ಬರೋದು, ಹಿಟ್ಲರ್ ಥರ ಹೋಗೋದು ಮಾಡ್ತಾವನೆ. ಯಾವ ಒಂದು ಹಳ್ಳಿ ಒಳಗೆ ಏನೇ ಒಂದು ಸ್ವಚ್ಛತೆದಾಗಲಿ, ಒಂದು ಹಳ್ಳಿ ಒಳಗೆ ಒಂದು ನೀರಿನ ಸಮಸ್ಯೆ ಆಗಲಿ, ಒಂದು ಪೈಪ್ ಲೈನ್ ಸಮಸ್ಯೆ ಆಗಲಿ, ಒಂದು ರಸ್ತೆ ಸಮಸ್ಯೆ ಆಗಲಿ, ಏನಕ್ಕೂ ಗಮನ ಹರಿಸ್ತಾ ಇಲ್ಲ. ಇದರಿಂದ ನಮಗೆ ಮೆಂಬರ್ಗಳಿಗೆ ಊರಲ್ಲಿ ಜಾಸ್ತಿ ತೊಂದರೆ ಆಗಿದೆ. ಜನಗಳು ನಮಗೆ ಬಾಯಿ ಬಂದಂಗೆ ಮಾತಾಡ್ತಾವ್ರೆ. ಈ ಅಧ್ಯಕ್ಷನ ದೆಸೆ ನಾವು ಊರುಗಳಲ್ಲಿ ಬಾಯಿ ಬಂದಂಗೆ ಬೈಸ್ಕೊಂತ ಇದ್ದೀವಿ ಮೆಂಬರ್ಗಳಾದರು. ಆ ಕಾರಣದಿಂದ ಇವನು ನಮಗೆ ಅವಶ್ಯಕತೆ ಇಲ್ಲ, ಇವನು ಇಳಿಬೇಕು, ಈ ಅಧಿಕಾರದಿಂದ ಇಳಿಬೇಕು. ಇಳಿಯೋವರೆಗೂ ನಮ್ಮ ಹೋರಾಟ ಮುಂದುವರಿತದೆ.
ಆದರೆ ಅವು 15 12 ತಿಂಗಳಲ್ಲಿ ಕರೆದಿರೋದು ಬರೀ ಮೂರೇ ಮೀಟಿಂಗು. ಆ 3 ಮೀಟಿಂಗಲ್ಲಿ ನಾವು ಊರುಗಳಲ್ಲಿ ಯಾವ ರೀತಿಯ ಒಳಗೆ ಅಭಿವೃದ್ಧಿಯ ಕೆಲಸವನ್ನು ಮಾಡಬೇಕು, ಯಾರನ್ನು ಸ್ಪಂದಿಸಬೇಕು, ಯಾರನ್ನು ಕೇಳಬೇಕು. ಆತ ಸಂಸಾರ ಕಟ್ಕೊಂಡಿರತಕ್ಕಂಥ ಅಧ್ಯಕ್ಷರಾದರು ಮನೆಯೊಳಗಿರ್ತಾನೆ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಪಂಪ್ ಸೆಟ್ ಇಲ್ಲ, ಮೋಟ್ರ್ ಇಲ್ಲ, ಮತ್ತೊಂದಿಲ್ಲ ಅಂತ ನಾವು ಕೇಳಬೇಕಂತ ಧೋರಣೆ ಇರ್ತದೆ. ಅದು ಯಾವುದಕ್ಕೂ ಕೇರಿಲ್ದಂಗೆ ನಾನು ಒಬ್ಬ ಅಧ್ಯಕ್ಷನಾದನೊಬ್ಬ ಜನಸೇವಕನಾಗಿ ಜನ ಇದು ಮಾಡಬೇಕು. ಆದರೂ ನನಗೆ ಬೇಡ, ನನಗೆ ಅಧಿಕಾರನೇ ಸಾಕು, ನನಗೆ ಅಧಿಕಾರ ದಾಹನೇ ಸಾಕು ಅಂತ ಕೂತ್ಕೊಂಡ್ಬಿಟ್ರೆ ಜನ ನಮ್ಮನ್ನು ಪಂಚಾಯಿತಿ ಊರಲ್ಲಿ ಒಬ್ಬ ಓಟ್ ಹಾಕಿರ್ತಕ್ಕಂಥ ಜನಗಳು ನಮ್ಮನ್ನು ಕ್ಯಾಕರ್ಸಿ ಗಂಟ್ಲಿಗೆ ತುಬುಕ್ಕಂತ ಒಗಿತಾವ್ರೆ. ಯಾಕೆಂದರೆ ಯಾವುದೋ ಒಂದು ಕೆಲಸ ನಾವು ಮಾಡ್ಸೋಕ್ಕಾಗ್ತಾ ಇಲ್ಲ. ನಾವು ಇವರನ್ನು MLA ಮಟ್ಟದಲ್ಲಿ ಕರೆಸಿ ನಮ್ಮ ಪಂಚಾಯತಿಗೆ ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡ್ತಾರೆ ಅಂತೇಳಿ ಇವರಿಗೆ ಸದಾಕಾಲವಾಗಿ ನಾವು 3-4 ದಿವಸ ವಾರಾನುಗಟ್ಟಲೆ ಇವರಿಂದ ನಾವು ತಿರುಗಿ ಒಬ್ಬ ಅಧ್ಯಕ್ಷನ ಮಾಡೀವಿ. ಇದು ನಮಗೆ ಸ್ಪಂದಿಸಿಲ್ಲ, ಅದಕ್ಕೋಸ್ಕರ ನಮಗೆ ಯಾವುದೇ ಕಾಮಗಾರಿ ಕೆಲಸಗಳು ನಡೆದಿಲ್ಲ. ಅದಕ್ಕೋಸ್ಕರ ಇವರಿಂದ ನಾವು ನಮಗೆ ವಿಶ್ವಾಸ ಇಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
4.
ಕೃಷ್ಣಪ್ಪ, ಹೊನ್ನಾಘಟ್ಟದ ಗ್ರಾಮದ ಸದಸ್ಯರು.
ಈ ರಮೇಶ್ ಅಧ್ಯಕ್ಷರು ಬಗ್ಗೆ ಇಷ್ಟೆಲ್ಲ ಆಗೋದಕ್ಕೆ ಕಾರಣ, ಇಲ್ಲಿ ಒಮ್ಮತವಾಗಿ 17 ಜನನೂ ಇಲ್ಲಿ ಒಂದೇ ಲೆಕ್ಕಾಚಾರದ ನಾವು 3.5 ವರ್ಷದಿಂದ ಒಂದೇ ಇದರಲ್ಲಿ ಒಂದು ಮನೆ ಒಂದು ಕುಟುಂಬ ಅಂತ ಮಳಗ ಬಂದ್ವಿ ನಾವು. ಆ ಮಧ್ಯ ರಾಜಕೀಯ ಅನ್ನೋದು ಗೊತ್ತೇ ಗೊತ್ತಿದೆ ಎಲ್ಲರಿಗೂ. ರಾಜಕೀಯ ಬಂದಾಗ ಕೆಲವಾರು ಅಡೆತಡೆಗಳು ಬಂದಾಗೂ ಆತನ ಅಧ್ಯಕ್ಷ ಇರಲಿ ಅಂತೇಳಿ ಎಲ್ಲ ಒಮ್ಮತದಿಂದ ಅಧ್ಯಕ್ಷನ ಮಾಡೀವಿ. ಅಧ್ಯಕ್ಷನ ಮಾಡಿದಾಗ ಅವನು ಎಲ್ಲರನ್ನೂ ಬಳಸ್ಕೊಂಡು ಈ ಅಭಿವೃದ್ಧಿ ಕಾರ್ಯಕ್ರಮಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ರೆ ಇವೆಲ್ಲ ಸಮಸ್ಯೆಗಳೇನು ಬರ್ತಿರಲ್ಲ. ಅವ್ನ ಮಾತು ಎತ್ತಿದ್ರೆ ನಂದೇ ನಡಿಬೇಕು, ಏನು ಯಾರೇನು ಕೇಳೋರು, ಯಾವ ಸದಸ್ಯರು ಬೇಕು, ಏನಕ್ಕೆ ಬೇಕು ಅನ್ನೋದು ಜಾಸ್ತಿ ಸ್ವಾರ್ಥತೆ ಆಯಿತು. ಅದನ್ನೆಲ್ಲ ನಾವು ಕೆಲವು ಟೈಮಲ್ಲಿ ಹೇಳಿದ್ದೀವಿ, ಇದೆಲ್ಲ ಚೆನ್ನಾಗಿರಲ್ಲ ಅಂತ. ಅದ್ರ ಪರಿಣಾಮ ಇವಾಗ ಅನುಭವಿಸ್ತಾ ಇದ್ದಾರೆ ಅವರು. ಅದರಿಂದ ಈ ಸ್ಥಾನಕ್ಕೆ ಅವರು ಸೂಕ್ತರಲ್ಲ. ಅಧ್ಯಕ್ಷ ಸ್ಥಾನಕ್ಕೆ ಯಾರಾದರೂ ಒಬ್ಬರು ಲೇಡೀಸ್ ಕೂತ್ಕೊಂಡ್ರು ಚಿಂತೆ ಇಲ್ಲ, ಕೆಲಸ ಕಾರ್ಯಗಳಾಗ್ತವೆ. ಅವರು ಅನ್ಫಿಟ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ?
ಸದಸ್ಯರು ನಾವು ಗ್ರಾಮ ಪಂಚಾಯತಿ ಒಳಗೆ ಎಲ್ಲರೂ ಒಮ್ಮುಖವಾಗಿದ್ದೀವಿ.
ಯಾವ ಮಾತು?
ಆ ಯಪ್ಪ ಆ ಸ್ಥಾನಕ್ಕೆ ಅರ್ಹರಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ.
ನಿಮಗೆ ಯಾವುದೇ ಸಮಸ್ಯೆ ತನ್ನೋದು ಸ್ಪಂದನೆ ಮಾಡ್ತಾ ಇದ್ರಾ?
ನಮ್ಗೆ ಸರಿಯಾಗಿ ನಮ್ಮನ್ನು ಕಾಂಟ್ಯಾಕ್ಟೇ ಮಾಡ್ದಿಲ್ದ ಮೇಲೆ ಇನ್ನೇನು ಇದನ್ನು ಅವರು ಇದನ್ನು ಮಾಡಿಕೊಡ್ತಾರೆ, ಸಮಸ್ಯೆ ಪರಿಹಾರ ಮಾಡಿಕೊಡ್ತಾರೆ.
ಹಾಂ.
ನಮ್ಗೇನು ಕಾಂಟ್ಯಾಕ್ಟು ಬರೋಲ್ಲ. ಪ್ರತಿಯೊಂದಕ್ಕೂ ಸಹ ಇವರು ಸೆಕ್ರೆಟ್ರಿ ಅವ್ರು ಫೋನ್ ಮಾಡ್ತಾರೆ, ವಿಷಯ ತಿಳಿಸ್ತಾರೆ, ಇದು ಮಾಡ್ತಾರೆ ಅಷ್ಟೇನೇನ.
ಹ್ಞೂ ಹ್ಞೂ ಹ್ಞೂ
ಅಧ್ಯಕ್ಷರಾಗಿ ನಮ್ಗೆ ಏನಕ್ಕೂ ಫೋನು ಮಾಡಲ್ಲ, ಏನು ಎತ್ತ ಅಂತಲೂ ವಿಚಾರಿಸೋದು ಇಲ್ಲ.
ಹ್ಞೂ ಹ್ಞೂ.
ಏನೋ ಒಂದು ಮೆಮೊ ಕೊಡ್ತಾರೆ, ಮೀಟಿಂಗ್ ಬರ್ತೀವಿ, ಓದ್ತೀವಿ ಅಷ್ಟೇ. ಏನಕ್ಕೂ ನಮ್ಗೆ ಸ್ಪಂದಿಸ್ತಾ ಇಲ್ಲ.